ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನೋಡೋಕ್ಕೆ ಹೊರಟಿರೋ ವಿಷಯ ಡೆಲಿವರಿ ಬಾಯ್ನ ಪಾರ್ಟ್ 2 ವಿಡಿಯೋ ಆಗಿದೆ. ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ. Welcome to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಕನ್ನಡಿಗ. ಆತ ಆ ಜಾಗದಲ್ಲಿ ಹೆಡ್ಲೈಟ್ ಆನ್ ಮಾಡಿ ತಿರುಗಿಸಿದಾಗ ಕಂಡ ದೃಶ್ಯವನ್ನು ನೋಡಿ ಆತ ಅಲ್ಲಿಂದ ಗಾಬರಿಗೊಂಡು ಗಾಡಿ ಸ್ಟಾರ್ಟ್ ಮಾಡಿ ಹೊರಟ. ಹೊರಟು ಸಿಟಿಯ ಒಳಗೆ ಹೋದ ನಂತರ ತಾನು ಕೆಲಸ ಮಾಡುತ್ತಿದ್ದ ಖಾಸಗಿ ಕಂಪನಿಗೆ ಫೋನ್ ಮಾಡಿ ರೂಮಿಗೆ ಹೊರಟ. ಮುಂದೇನಾಯಿತು ನೋಡೋಣ ಬನ್ನಿ. ಆತ ರೂಮಿನಲ್ಲಿ ಮಲಗಲು ಹೋದಾಗ ಅವನಿಗೆ ನಿದ್ದೆ ಬರದಂತೆ ಆ ಗಾಬರಿಯಲ್ಲೇ ಆತ ನಿದ್ದೆ ಮಾಡದಂತೆ ಎಚ್ಚರವಾಗಿರುತ್ತಾನೆ. ಕೊನೆಗೂ ಬೆಳಗಿನ ಜಾವ 5 ಗಂಟೆಯಲ್ಲಿ ಅವನಿಗೆ ನಿದ್ದೆ ಬರಲು ಸ್ಟಾರ್ಟ್ ಆಗುತ್ತದೆ. ಆಗ ಆತ ನಿದ್ದೆ ಮಾಡುತ್ತಾನೆ. ಶಂಕರ್ ಬೆಳಿಗ್ಗೆ 8 ಗಂಟೆಗೆ ಎದ್ದು ಜ್ವರ ಬಂದಿರುವ ಕಾರಣದಿಂದ ಆತ ಭಯದಲ್ಲಿರುವ ಕಾರಣ ಆತ ದೇವಸ್ಥಾನಕ್ಕೆ ತೆರಳುತ್ತಾನೆ. ದೇವಸ್ಥಾನದಿಂದ ಬರುವಾಗ ಆತ ಆಸ್ಪತ್ರೆಗೆ ತೆರಳಿ ತನ್ನ ಆರೋಗ್ಯದ ಬಗ್ಗೆ ಎಲ್ಲ ನೋಡಿದ ನಂತರ ಆತ ವಾಪಸ್ ರೂಮಿಗೆ ಹೋಗುತ್ತಾನೆ. ರೂಮಿಗೆ ಹೋಗುವ ದಾರಿಯಲ್ಲಿ ಆತನ ಕಣ್ಮುಂದೆ ರಾತ್ರಿ ನಡೆದ ಘಟನೆಗಳು ಕಣ್ಮುಂದೆ ಬಂದಂತಾಗುತ್ತದೆ. ಆಗ ಶಂಕರ್ ಪುನಃ ಗಾಬರಿಗೊಳ್ಳುತ್ತಾನೆ. ಗಾಬರಿಗೊಂಡು ಈ ವಿಷಯವನ್ನು ಮನೆಯವರ ಹತ್ತಿರ ಯಾರ ಹತ್ರನೂ ನಾನು ಹೇಳಬಾರದು ಎಂದುಕೊಳ್ಳುತ್ತಾನೆ. ಆತ ರೂಮಿಗೆ ಹೋಗುತ್ತಾನೆ. ರೂಮಿನಲ್ಲಿ ಸುಸ್ತಾದ ಕಾರಣ ಪುನಃ ನಿದ್ದೆ ಮಾಡಲು ಹೋಗುತ್ತಾನೆ. ಆತ ಮಲಗಿ ಸುಮಾರು 1 ಗಂಟೆ ಟೈಮಿನಲ್ಲಿ ಸುಮಾರು ಸಮಯ 1 ಗಂಟೆ ಆಗಿರುತ್ತದೆ. ಆಗ ಆತನ ಪಕ್ಕದಲ್ಲಿ ಯಾರೋ ಮಲಗಿ ಇವನ ಮೇಲೆ ಕೈ ಹಾಕಿದಂತೆ ಆಗುತ್ತದೆ. ಆಗ ಶಂಕರ್ ಗಾಬರಿಯಿಂದ ಎದ್ದು ನೋಡಿದಾಗ ಆ ಜಾಗದಲ್ಲಿ ಯಾರೂ ಇರುವುದಿಲ್ಲ. ಶಂಕರ್ ಪುನಃ ನಿದ್ದೆಗೆ ಜಾರುತ್ತಾನೆ. ನಿದ್ದೆಗೆ ಜಾರಿ ಸುಮಾರು ಒಂದು 30 ನಿಮಿಷಗಳ ನಂತರ ಯಾರೋ ಅವನನ್ನು ಹಿಡಿದು ಎಳೆದಂತೆ ಆಗುತ್ತದೆ. ಆತ ಗಾಬರಿಯಲ್ಲಿ ಎದ್ದು ನೋಡಿದಾಗ ಆ ಜಾಗದಲ್ಲಿ ಯಾರೋ ಅವನನ್ನು ಎಳೆದಂತೆ ಆಗಿರುವುದಿರಲ್ಲ. ಆದರೆ ಅದೆಲ್ಲ ಇವನ ಭ್ರಮೆ ಆಗಿರುತ್ತದೆ. ಸಾರಿ, ಅವನ ಭ್ರಮೆ ಅಂದುಕೊಳ್ಳುತ್ತಾನೆ. ಆ ನಂತರ ಗಾಬರಿಗೊಂಡು ಊರಿಗೆ ಅವರ ಅಮ್ಮನಿಗೆ ಫೋನ್ ಮಾಡುತ್ತಾನೆ. ಫೋನ್ ಮಾಡಿ ಅಮ್ಮನ ಹತ್ತಿರ ನಡೆದ ಎಲ್ಲ ವಿಷಯವನ್ನು ಹೇಳುತ್ತಾನೆ ಶಂಕರ್. ಆಗ ಶಂಕರ್ನ ತಾಯಿ ಊರಿಗೆ ಬರಲು ಮಗನಿಗೆ ಹೇಳುತ್ತಾರೆ. ಆಗ ಶಂಕರ್ ಹೇಳುತ್ತಾನೆ, ಅಮ್ಮ, ನಾನು ರಜೆ ಹೇಳಿ ನಾಳೆ ಊರಿಗೆ ಬರುತ್ತೇನೆ ಎಂದು ಹೇಳುತ್ತಾನೆ ತಾಯಿಗೆ. ನಂತರ ಶಂಕರ್ ಎದ್ದು ರೆಡಿಯಾಗಿ ತನ್ನ ಖಾಸಗಿ ಕಂಪನಿಗೆ ಹೋಗಿ ರಜೆ ಹೇಳಲು ಡೈರೆಕ್ಟಾಗಿ ಬಾ ಎಂದು ಕೂಗಿರುವ ಕಾರಣ ಆತ ಆಫೀಸಿಗೆ ಹೋಗಬೇಕಾಗಿರೋ ಪರಿಸ್ಥಿತಿ ಬರುತ್ತದೆ. ಆತ ರಜಾ ಹೇಳಲು ಕಂಪನಿಗೆ ಹೋಗುವ ಟೈಮ್ 3 ಗಂಟೆ ಆಗಿರುತ್ತದೆ. ಕಂಪನಿಗೆ ರಜಾ ಹೇಳಿ ವಾಪಸ್ ಬರುವಾಗ ಆತನಿಗೆ ಬೆಳಗ್ಗೆಯಿಂದ ಏನು ತಿನ್ನದ ಕಾರಣ ಸುಸ್ತಾಗುತ್ತಿದ್ದರಿಂದ ಹೋಟೆಲಿಗೆ ಹೋಗಿ ಊಟ ಮಾಡಲು ಹೋಗಿ ಕೂರುತ್ತಾನೆ. ಹೋಟೆಲಿನಲ್ಲಿ ಊಟ ಮಾಡುತ್ತಿರುವಾಗ ಶಂಕರ್ಗೆ ತನ್ನ ಪಕ್ಕದಲ್ಲೇ ಯಾರೋ ಕುಳಿತುಕೊಂಡು ಏನೋ ಹೇಳಿದಂತೆ ಆಗುತ್ತದೆ. ಆ ಮಾತುಗಳನ್ನು ಕೇಳಿ ಶಂಕರ್ಗೆ ಪ್ರಾಣ ಹೋದಂತೆ ಅನ್ನಿಸುತ್ತದೆ. ಆ ಮಾತು ಏನಾಗಿತ್ತು ನೋಡೋಣ ಮುಂದಿನ ಭಾಗದಲ್ಲಿ. ಆತ ಊಟ ಮುಗಿಸಿ ಸೀದಾ ರೂಮಿಗೆ ಹೋಗುತ್ತಾನೆ. ಆಗ ಸಮಯ ಸುಮಾರು 7 ಗಂಟೆ ಆಗಿರುತ್ತದೆ. ಶಂಕರ್ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಫೋನ್ ನೋಡಿ ಮಲಗಲು ರೆಡಿಯಾಗುತ್ತಾನೆ, ಮಲಗುತ್ತಾನೆ. ಅವನು ಮಲಗಿದ ನಂತರ ಸುಮಾರು ಸಮಯ 11 ಗಂಟೆಯಲ್ಲಿ ಅವನ ಬಾತ್ರೂಮಿನಿಂದ ನೀರು ಬರುತ್ತಿರುವಂತೆ ಅವನಿಗೆ ಸೌಂಡ್ ಕೇಳಿಸುತ್ತದೆ. ಆಗ ಶಂಕರ್ ಎದ್ದು ಗಾಬರಿಯಿಂದ ಹೋಗಿ ಬಾತ್ರೂಮ್ ಡೋರ್ ತೆಗೆದು ನೋಡಿದಾಗ ಆ ಜಾಗದಲ್ಲಿ ಯಾರೂ ಇರುವುದಿಲ್ಲ. ಆ ಜಾಗದಲ್ಲಿ ಯಾವುದೇ ನೀರಿನ ಶಬ್ದವೂ ಇರುವುದಿಲ್ಲ. ಮುಂದಿನ ಕಥೆಯನ್ನು ಪಾರ್ಟ್ 3ಯಲ್ಲಿ ನೋಡೋಣ.